ಇವತ್ತು ಇವತ್ತೇನು ಬೆಳಗಾವಿ ಜಿಲ್ಲೆಯಲ್ಲಿ ಮುಂಬರುವಂತ ಈ ಹತ್ತು ಒಂಬತ್ತನೇ ತಾರೀಕಿಗೆ ಅಧಿವೇಶನದ ಅಂಗವಾಗಿ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕೂಲಿ ಕಾರ್ಮಿಕರ ಹಿತಾಸಕ್ತಿ ಸಂಘದ ವತಿಯಿಂದ ಎಲ್ಲ ನಮ್ಮ ರಾಜ್ಯ ಮುಖಂಡರಾಗಿರ್ಬೋದು, ನಮ್ಮ ಜಿಲ್ಲಾ ಅಧ್ಯಕ್ಷರು ಹಾಗೂ ನಮ್ಮ ಎಲ್ಲ ಜಿಲ್ಲೆಯ ಹಾಗೂ ತಾಲೂಕಿನ ಎಲ್ಲರೂ ಮುಖ್ಯದಂಥವ್ರು ಸೇರಿ ನಮ್ಮ ಉದ್ದೇಶ ಏನಪ್ಪಾ ಅಂದ್ರೆ ಉತ್ತರ ಕರ್ನಾಟಕದ ಅನೇಕ ಸಮಸ್ಯೆಗಳಿದ್ದಾವೆ. ಇವತ್ತು ನೀರಾವರಿ ಆಗಿರ್ಬೋದು, ಅದೇ ರೀತಿ ಎಲ್ಲ ಈಗ ನಾವು ಬೆಳೀತಾ ಇರುವಂಥ ಕಬ್ಬಿನ ಸ ಬೆಲೆ ಸಮಸ್ಯೆ ಆಗಿರ್ಬೋದು, ಇತರೆ ಇನ್ನಿತರೆ ಎಲ್ಲ ನಮ್ಮ ರೈತರ ಅನೇಕ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡುವಂಥದ್ದಾಗಬೇಕು. ಕೇವಲ ಇವತ್ತು ನಮ್ಮ ಶಾಸಕರಾಗಿರ್ಬೋದು ಬಂದು ನಮ್ಮ ಇಲ್ಲಿ ಏನೋ ಒಂದು ಟೂರ್ ಸಿಸ್ಟಮ್ ಇಟ್ಕೊಂಡು ಬರುವಂಥದ್ದು ಆಗಬಾರ್ದು. ಯಾಕಂತಂದ್ರೆ ಸಾಕಷ್ಟು ಸಮಸ್ಯೆ ನಮ್ಮ ಇವತ್ತು ನಮ್ಮ ಉತ್ತರ ಕರ್ನಾಟಕದ ಭಾಗದ ರೈತರು ಅನುಭವಿಸ್ತಾ ಇದ್ದಾರೆ. ಅದಕ್ಕಾಗಿ ನಮ್ಮ ಒತ್ತಾಯ ಏನಪ್ಪಾ ಅಂತಂದ್ರ ಒಂಬತ್ತನೇ ತಾರೀಕಿನಿಂದ ಹಿಡಿದು ತಾವೇನು ಅಧಿವೇಶನಕ್ಕೆ ಬರ್ತಾ ಇದ್ದೀರಿ, ಎಲ್ಲರೂ ನಮ್ಮ ಇದರಲ್ಲಿ ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಆಗಬೇಕು, ಒಂದು ನಿರ್ಧಾರವನ್ನು ತೆಗೆದುಕೊಳ್ಬೇಕಂದ್ರೆ ಇಲ್ಲಿ ಬಹಳ ಅವಶ್ಯಕತೆ ಏನಾಗಿದೆಪ್ಪ ಅಂದ್ರೆ ನಮ್ಮ ಉತ್ತರ ಕರ್ನಾಟಕದಲ್ಲಿ ಸುಮಾರು ಇಲ್ಲೇ ನದಿಗಳು ಹುಟ್ಟಿದ್ರು ಕೂಡ ನಮ್ಮ ನೀರಾವರಿ ವ್ಯವಸ್ಥೆ ಇಲ್ಲ. ಹೀಗಾಗಿ ಇವತ್ತು ನಮ್ಮ ಶಾಸಕರನ್ನ ನಾವೇನು ಇವತ್ತು ನಮ್ಮ ಪ್ರಜೆಗಳು ಆರಿಸಿ ಕಳಿಸಿದ್ದಾರೆ, ಅವರ ಒಂದು ಋಣವನ್ನು ತಾವು ತೀರಿಸ್ಬೇಕು. ಯಾಕಂದ್ರೆ ನೀರಿನ ಸಮಸ್ಯೆ ಸಾಕಷ್ಟಿದ್ರೂ ಕೂಡ ಯಾವುದೇ ಕೆಲಸಗಳಾಗ್ತಾ ಇಲ್ಲ. ಅದಕ್ಕಾಗಿ ನಮ್ಮ ಒತ್ತಾಯ ನೀರಾವರಿ ಆಗಬೇಕಂತೇಳಿ ಎಲ್ಲ ಭಾಗದ ರೈತರಿಂದ ಒಂದು ಒತ್ತಾಯ ಇದೆ. ಅದೇ ರೀತಿಯಾಗಿ ಹೈನುಗಾರಿಕೆ ಮಾಡ್ತಾ ಇರುವಂತ ರೈತರು ಸಾಕಷ್ಟು ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದಾರೆ. ಆ ಹಾಲಿನ ದರ ಕೂಡ ಯಾವುದು ಇನ್ನೂವರೆಗೂ ಕೂಡ ಹೆಚ್ಚಾಗಿಲ್ಲ. ಅದೇ ರೀತಿಯಾಗಿ ನಮ್ಮ ಇವತ್ತು ಹೇಳ್ತಾ ಇದ್ದಾರೆ ಎಲ್ಲ ಕಾಳುಗಳನ್ನ ಬೆಲೆ ನಿಗದಿ ಆಗಿದೆ ಅಂತ ಹೇಳ್ತಾರ. ಯಾವುದೂ ಕೂಡ ರೈತರು ಈ ಕಟಾವು ಮಾಡೋಕ್ಕಿಂತ ಮುಂಚಿತವಾಗಿ ಎಲ್ಲ ಖರೀದಿ ಕೇಂದ್ರಗಳು ಚಾಲೂ ಆಗಬೇಕು. ಅಂದಾಗ ಮಾತ್ರ ರೈತರು ಯೋಗ್ಯ ಬೆಲೆಯನ್ನು ಪಡೀಲಿಕ್ಕೆ ಸಾಧ್ಯ ಆಗ್ತದೆ. ಅದೇ ರೀತಿಯಾಗಿ ಇವತ್ತು ನಮ್ಮ ರಾಜ್ಯದ ಗಂಭೀರ ಸಮಸ್ಯೆಗಳು ಏನಪ್ಪಾ ಅಂತಂದ್ರೆ ಈಗೇನ ಈ ಪೋಡಿ ಆಗಿರ್ಬೋದು, ಸರ್ವೆ ಆಗಿರ್ಬೋದು, ವ್ಯವಸ್ಥಿತವಾದಂಥ ರೀತಿಯಲ್ಲಿ ಎಲ್ಲ ಪೋಡಿ ಮುಕ್ತ ಗ್ರಾಮಗಳ ಅದೇ ರೀತಿಯಾಗಿ ಇವತ್ತು ನಮ್ಮ ರಾಜ್ಯದಲ್ಲಿ ಒಂದು ಸರ್ವೆ ಮುಕ್ತ ಗ್ರಾಮಗಳಾಗಬೇಕು. ಎಲ್ಲ ರೈತರಿಗೆ ತಮ್ಮ, ಯಾಕಂದ್ರೆ ಈಗ ಸಾಕಷ್ಟು ಈಗ ಸುಮಾರು ನಲವ ಎಪ್ಪ ಅರ ಎಪ್ಪತ್ತು ವರ್ಷಗಳ ಆಗಿದೆ ಹೋಗಿದೆ, ಸರ್ವೆ ಯಾವುದು ಕೂಡ ಸರಿಯಾದ ಸ್ಥಿತಿಯಲ್ಲಿ ಸರ್ವೆ ಆಗಿಲ್ಲ. ರೀ ಸರ್ವೆ ಆಗಬೇಕು ಅಂತೇಳಿ ನಾವು ಸರ್ಕಾರವನ್ನ ಒತ್ತಾಯವನ್ನ ಕೂಡ ತಾವು ಇವತ್ತ ರಾಜ್ಯ ನಮ್ಮ ಅಧಿವೇಶನದಲ್ಲಿ ಚರ್ಚೆ ಆಗ್ಬೇಕಂತೇಳಿ ನಾವು ಕೂಡ ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಇಷ್ಟು ಹೇಳಿ ನಮ್ಮ ಒಂದು ಎಲ್ಲ ಇಲ್ಲಿ ಬಂದಂತ ನಮ್ಮ ಎಲ್ಲ ಮುಖಂಡರಿಗೆ ಧನ್ಯವಾದ.